ಮದುವೆ ಎಂದರೆ ಎರಡು ಜೀವಗಳ ನಡುವೆ ಬೆಸೆಯುವ ಸಂಬಂಧ. ಈ ಸಂಬಂಧ ಭದ್ರವಾಗಿ ನೆಲೆಯಾಗಿರಬೇಕೆಂದು ಹಲವಾರು ಪತ್ನಿಯರು ದೇವರಲ್ಲಿ ಪ್ರಾರ್ಥನೆ ಮಾಡುವುದೂ ಉಂಟು. ಮದುವೆಯಾದ ಒಂದೇ ದಿನದಲ್ಲಿ ಪತಿಯು ಮರಣಿಸಿದರೆ ಆಗುವ ದುಃಖ ಮುಗಿಲಿಗೆ ಮುಟ್ಟುವಂತಹದು. ಅದೆಷ್ಟೋ ಮಹಿಳೆಯರು ಸುಮಂಗಲಿಯಾಗಿ ಮರಣ ಹೊಂದಬೇಕು ಎಂದು ಪೂಜೆಗಳನ್ನ ಮಾಡ್ತಾರೆ. ಆದ್ರೆ ಇಲ್ಲೊಂದು ವಿಚಿತ್ರವಿದೆ. ಅದೇನೆಂದ್ರೆ ಇಲ್ಲಿ ಮದುವೆಯಾದ ಮರುದಿನವೇ ವಿಧವೆಯಾಗ್ತಾರಂತೆ. ಆ ವಿಧವೆಯಾಗುವವರು ಯಾರು ಗೊತ್ತಾ? ಮಂಗಳಮುಖಿಯರು. ಆಶ್ಚರ್ಯ ಪಡಬೇಡಿ, ಇದು ನಿಜ. ಈ ಆಶ್ಚರ್ಯಕರವಾದ ಘಟನೆ ನಡೆಯುವುದು ತಮಿಳುನಾಡು ರಾಜ್ಯದಲ್ಲಿ. ಇಲ್ಲಿನ ಒಂದು ಸಣ್ಣ ಹಳ್ಳಿಯಲ್ಲಿ ನಡೆಯುವ ಕೂತಾಂಡವರ್ ದೇವಾಲಯದ ಉತ್ಸವದಲ್ಲಿ ಮಂಗಳಮುಖಿಯರು ವಿಧವೆಯಾಗ್ತಾರೆ. ಹೀಗೆ ಮದುವೆಯಾಗುವ ಮರುದಿನವೇ ವಿಧವೆಯರಾಗಿ ಅಳುವುದೇಕೆ ಎಂಬ ಹಲವಾರು ಪ್ರಶ್ನೆಗಳಿಗೆ ನಾವು ಇದೀಗ ಉತ್ತರಗಳನ್ನ ಹೇಳ್ತೀವಿ ಕೇಳಿ. ಈ ಆಶ್ಚರ್ಯವಾದ ದೇವಾಲಯವಿರುವುದು ತಮಿಳುನಾಡಿನ ರಾಜ್ಯದ ವಿಲ್ಲಪುರಂ ಜಿಲ್ಲೆಯ ಉಲಂದೂರು ಪಟ್ಟಿ ತಾಲೂಕಿನ ಒಂದು ಸಣ್ಣ ಹಳ್ಳಿಯಲ್ಲಿ. ಈ ವಿಶೇಷ ಮಂಗಳಮುಖಿಯರ ದೇವಾಲಯದ ಹೆಸರು ಕೂತಾಂಡವರ್ ದೇವಾಲಯ. ಈ ದೇವಾಲಯದಲ್ಲಿ ಹೆಚ್ಚಾಗಿ ಮಂಗಳಮುಖಿಯರ ದೇವಾಲಯವೆಂದೇ ಖ್ಯಾತಿ ಪಡೆದಿರುವ ದೇವಾಲಯ ಇದಾಗಿದೆ. ಕೇವಲ ಮಂಗಳಮುಖಿಯರೇ ಅಲ್ಲದೆ ಇನ್ನೂ ಇತರ ಜನರು ಕೂಡ ಈ ದೇವಾಲಯಕ್ಕೆ ಭೇಟಿಯನ್ನ ಕೊಡ್ತಾರೆ. ಇಲ್ಲಿ ಹದಿನೆಂಟು ದಿನಗಳ ಕಾಲ ವೈಭವೋಪೇತವಾಗಿ ಉತ್ಸವವನ್ನ ಆಚರಣೆ ಮಾಡಲಾಗುತ್ತೆ. ಒಂದೊಂದು ದಿನವೂ ಒಂದೊಂದು ಬಗೆಯ ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜನೆ ಮಾಡಲಾಗಿರುತ್ತೆ. ಈ ವಿಶೇಷ ದೇವಾಲಯಕ್ಕೆ ದೇಶ ವಿದೇಶಗಳಿಂದ ಭಾರಿ ಸಂಖ್ಯೆಯಲ್ಲಿ ಜನರು ಸೇರುತ್ತಾರೆ. ಸಾವಿರಾರು ಮಂಗಳಮುಖಿಯರು ಈ ದೇವಾಲಯದ ಉತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ತಮ್ಮ ನೆಚ್ಚಿನ ಆಸೆಗಳನ್ನ ಈಡೇರಿಸುವಂತೆ ದೈವಿಯಲ್ಲಿ ಕೇಳ್ಕೊಳ್ತಾರೆ. ಮಂಗಳಮುಖಿಯರ ಪತಿ ಇಲ್ಲಿ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಏರ್ಪಡಿಸುತ್ತಾರೆ. ಅವುಗಳಲ್ಲಿ ಬ್ಯೂಟಿ ಕಾಂಟೆಸ್ಟ್ ಮತ್ತು ಪ್ರತಿಭಾ ಕಾರ್ಯಕ್ರಮ ಕೂಡ ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಶೃಂಗಾರಗೊಂಡ ವಧುವಿನಂತೆ ಸಿಂಗಾರ ಮಾಡಿಕೊಂಡು ಕ್ಯಾಟ್ ವಾಕ್ ಮಾಡ್ತಾರೆ ಮಂಗಳಮುಖಿಯರು. ಕೂತಾಂಡವರ್ನ ದೇವಾಲಯದಲ್ಲಿ ಹದಿನೇಳನೇ ದಿನದಂದು ಭರ್ಜರಿಯಾದ ಉತ್ಸವವನ್ನ ಆಚರಿಸುತ್ತಾರೆ. ಅಲ್ಲಿ ಸಾವಿರಾರು ಭಕ್ತರು ಸೇರ್ತಾರೆ. ಆ ಹಬ್ಬ ನೋಡುವುದೇ ಒಂದು ಅದ್ಭುತವಾಗಿರುತ್ತೆ. ಮಂಗಳಮುಖಿಯರು ಈ ಎಲ್ಲಾ ಕಾರ್ಯಕ್ರಮದ ನಂತರ ಹದಿನೇಳನೇ ದಿನದಂದು ಶೃಂಗಾರಗೊಂಡ ವಧುವಿನಂತೆ ಅಲಂಕಾರವನ್ನ ಮಾಡ್ಕೊಳ್ತಾರೆ. ಕೂತಾಂಡವ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಸಾಮಾನ್ಯವಾಗಿ ಮಂಗಳಮುಖಿಯರಿಗೆ ಗಂಡ ಇಲ್ಲದೆ ಇರುವುದರಿಂದ ಕೂತಾಂಡವರ್ ದೈವವೇ ತನ್ನ ಗಂಡ ಎಂದು ಪೂಜಾರಿಗಳ ಕೈಯಲ್ಲಿ ತಾಳಿ ಕಟ್ಟಿಕೊಂಡು ಮದುವೆಯನ್ನ ಮಾಡ್ಕೊಳ್ತಾರೆ. ಕೊನೆಯ ದಿನದಂದು ಕಾರ್ ಹಬ್ಬ ಎಂದು ಇಲ್ಲಿ ಆಚರಿಸಲಾಗುತ್ತದೆ. ಈ ಹಬ್ಬದಂದು ತಮ್ಮ ಪತಿ ಎಂದು ಭಾವಿಸಿದ್ದ ಕೂತಾಂಡವರ್ ಮರಣ ಹೊಂದಿದ ಎಂದು ಅಳುತ್ತಾರೆ. ಮಂಗಳಮುಖಿಯರು ವಿಧವೆಯ ವೇಷದಲ್ಲಿ ಅಂದ್ರೆ ಬಿಳಿ ಸೀರೆಗಳು ಧರಿಸಿ ದೇವಾಲಯದ ಪ್ರಾಂಗಣದಲ್ಲಿ ಬಂದು ಸೇರುತ್ತಾರೆ.
ವಿಧವೆಗಳಿಗೆ ಶಾಸ್ತ್ರಗಳನ್ನ ಮಾಡ್ತಾರೆ. ಅಂದರೆ ಬಳೆಗಳನ್ನ ಹೊಡೆದು ಹೂವನ್ನ ತೆಗೆದು ಅರಿಶಿನ ಕುಂಕುಮನ್ನ ಒರೆಸಿ ಅಳುತ್ತಾ ಶಾಸ್ತ್ರಗಳನ್ನ ನೆರವೇರಿಸಿಕೊಳ್ತಾರೆ. ಈ ಕೂತಾಂಡವರ್ ದೇವಾಲಯದ ಹದಿನೆಂಟನೇ ದಿನದ ಉತ್ಸವವು ವರ್ಷಕ್ಕೆ ಒಮ್ಮೆ ನಡೆಯುತ್ತೆ. ಆ ಸಮಯದಲ್ಲಿ ಸಾವಿರಾರು ಮಂಗಳಮುಖಿಯರು, ಪುರುಷರು, ಮಹಿಳೆಯರು ಈ ದೇವಾಲಯದ ಉತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ಕೂತಾಂಡವರ್ ದೇವಾಲಯದಲ್ಲಿ ಪೂಜಾ ಸಮಯವು ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಹಾಗೂ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೂ ಮಾತ್ರ ನಡೆಯುವುದು ಇಲ್ಲಿಯ ವಿಶೇಷ. ಇನ್ನು ತಮಿಳುನಾಡು ರಾಜ್ಯದ ವಿಲ್ಲಪುರ ಜಿಲ್ಲೆಯ ಉಲಂದೂರ್ಪಟ್ಟಿ ತಾಲೂಕಿನ ಒಂದು ಸಣ್ಣ ಹಳ್ಳಿಯಲ್ಲಿ ಈ ಕೂತಾಂಡವರ್ ದೇವಾಲಯವಿದೆ. ಉಲಂದೂರಿನಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವುದರಿಂದ ಇದನ್ನ ಸುಲಭವಾಗಿ ತಲುಪಬಹುದು. ಅಷ್ಟೇ ಅಲ್ಲದೆ ಇಡೀ ದೇಶದಾದ್ಯಂತ ಇರುವ ಮಂಗಳಮುಖಿಯರು ಈ ವಿಶೇಷ ದಿನಗಳಂದು ಇಲ್ಲಿ ಆಗಮಿಸುತ್ತಾರೆ ಎಂದು ಹೇಳಲಾಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ Top Kannada channel.